ನಿಮಗಿಬ್ಬರಿಗೂ ಸ್ವರ್ಗಕ್ಕೆ ಸ್ವಾಗತ.
ಏನಿದು, ಎಲ್ಲವೂ ವಿಚಿತ್ರವಾಗಿ ತೋರುತ್ತಿದೆಯಲ್ಲ? ಏನು ಇಷ್ಟೊಂದು ಲೈಟುಗಳು? ಏನಿದು ಅರ್ಥ?
ನನಗಂತೂ ತುಂಬಾ ಆಶ್ಚರ್ಯವಾಗ್ತಾ ಇದೆ. ಇದು ಏನು, ಎಂಥ ಒಂದು ಜಾಗದಲ್ಲಿ ನಾವಿದ್ದೇವೆ ನೋಡಿ. ಈ ಇಲ್ಲಿರುವ ಲೈಟುಗಳು ಭೂಮಿಯಲ್ಲಿ ಯಾರಾದರೂ ಒಂದು ಸುಳ್ಳು ಹೇಳಿದರೆ ಕೂಡಲೇ ಒಂದು ಬಲ್ಬ್ ಬಕ್ ಅಂತ ಹತ್ತಿಕೊಳ್ಳುತ್ತದೆ. ಅದೇ ನಮಗೆ ಸಿಕ್ಕುವ ಸಿಗ್ನಲ್.
ಅರೆ, ಅದೇನು ಎಲ್ಲ ಬಲ್ಬುಗಳು ಒಟ್ಟಿಗೆ ಉರಿತಿದೆಯಲ್ಲ, ಏನು ವಿಷಯ?
ಈಗ ಕನ್ನಡದ ಚಾನೆಲ್ಗಳಲ್ಲಿ ಸುದ್ದಿ ಬಿತ್ತರವಾಗುತ್ತಿದೆ. ಅಬ್ಬಬ್ಬ, ಭೂಮಿಯಲ್ಲಿ ಸುದ್ದಿ ಬಿತ್ತರವಾಗುವುದಾದರೂ ಅದು ಸುಳ್ಳೆಂದು ಇಲ್ಲಿಯವರಿಗೂ ಗೊತ್ತಾಗ್ಬಿಟ್ಟಿದೆ. ಅಯ್ಯಯ್ಯೋ! ಇನ್ನು ನಿಮ್ಮನ್ನು ಕರೆದೊಯ್ಯಲು ಸೇವಕರು ಬರುತ್ತಾರೆ. ನಾನಿನ್ನು ಬರ್ತೇನೆ.
ನಮ್ಮ ಸ್ವರ್ಗದ ಮೊದಲ ಅನುಭವ ವಂಡರ್ಫುಲ್. ಈ ಕತೆ ನಿಮಗೆ ಇಷ್ಟವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಫಾಲೋ ಮಾಡಿ. ಧನ್ಯವಾದ.